ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಗಳೂರು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಾಮಗಾರಿಗಳು ನಡೀತಾ ಇವೆ. ಆದರೆ ಮತ್ತೊಂದು ಕಡೆಯಲ್ಲಿ ಪಾಲಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಕಾಮಗಾರಿಗಾಗಿ ಅಲ್ಲಲ್ಲಿ ಹೊಂಡ ಗುಂಡಿಗಳನ್ನು ತೆಗೆದು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲಿ ಜನರು ಜಾಗೃತಿಯಿಂದಲೇ ಓಡಾಡ್ತಾರೆ. ಆದರೆ ಕಾಮಗಾರಿ ನಡೆಯದ ಜಾಗದಲ್ಲಿ ಅಂಥದ್ದೇ ಅಪಾಯದ ಗುಂಡಿಗಳಿದ್ರೆ ಜನರಿಗೆ ಗೊತ್ತಾಗುವುದೇ ಇಲ್ಲ. ಅಂತಹ ಒಂದು ಅಪಾಯಕಾರಿ ಸ್ಥಳ ಮಂಗಳೂರು ನಗರ ಪಾಲಿಕೆ ಕಚೇರಿಯಿಂದ ಅನತಿ ದೂರದಲ್ಲೇ ಇದೆ. ನಗರದ ಎಂಜಿ ರಸ್ತೆಯಲ್ಲಿ ಬೆಸೆಂಟ್ ಕಾಲೇಜು ಪಕ್ಕದಲ್ಲೇ ಇರೋ ಫುಟ್ಪಾತ್ನಲ್ಲಿ ಗುಂಡಿಯೊಂದು ಬಾಯಿ ತೆರೆದು ನಿಂತಿದೆ. ಸಮೀಪದಲ್ಲೇ ಕಾಲೇಜು ಇದ್ದು ನೂರಾರು ವಿದ್ಯಾರ್ಥಿಗಳು ಇಲ್ಲಿ ಓಡಾಡ್ತಾರೆ. ಇನ್ನು ಬಸ್ ಇಳಿಯುವ ಪ್ರಯಾಣಿಕರು ಕೂಡ ಇದೇ ಫುಟ್ಪಾತ್ನಲ್ಲಿ ನಡೆದುಕೊಂಡು ಹೋಗ್ತಾರೆ. ಕಾಂಕ್ರೀಟ್ ನಿರ್ಮಿತ ಚರಂಡಿಯ ಮೇಲೆ ಫುಟ್ಪಾತ್ ನಿರ್ಮಿಸಿದ್ದು, ಅಗತ್ಯ ಸಮಯದಲ್ಲಿ ಕ್ಲೀನ್ ಮಾಡಲು ಇಲ್ಲೊಂದು ಮುಚ್ಚಳ ಅಳವಡಿಸಿದ್ರು. ಆದರೆ ಕೆಲವು ದಿನಗಳಿಂದ ಆ ಮುಚ್ಚಳ ನಾಪತ್ತೆಯಾಗಿದೆ. ಪಾದಾಚಾರಿಗಳು ಗಮನಿಸಲಿ ಅಂತ ಯಾರೋ ಪುಣ್ಯಾತ್ಮರು ಬಾಯಿ ತೆರೆದು ನಿಂತಿರುವಂತಹ ಗುಂಡಿಯ ಸುತ್ತ ಕಲ್ಲು ಅಡ್ಡ ಇರಿಸಿದ್ದಾರೆ. ಏನಾದರೂ ಈ ಅಪಾಯಕಾರಿ ಗುಂಡಿಗೆ ಯಾರಾದರೂ ಬಿದ್ದು ಅನಾಹುತ ಆಗುವ ಮೊದಲೇ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡ್ರೆ ಒಳಿತು.